ಐನೂರ ಹದಿನೈದನೇ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಈ ಸಕಾಲದಲ್ಲಿ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಡಾಕ್ಟರ್ HM krishnamurthy ಅವರು, ಯಾಕೆಂದ್ರೆ ಏನಾದರೂ ಬೆಂಗಳೂರಲ್ಲಿ ಇಲ್ಲ ಕೆಂಪೇಗೌಡರ ಬಗ್ಗೆ ಯಾವುದೇ ಸರ್ಕಾರ, ಯಾವುದೇ ವ್ಯಕ್ತಿ ಕೆಂಪೇಗೌಡರ ಸ್ಮರಿಸೋಕ್ಕಿಂತ ಮುಂಚೆ ಜೆ ಕೆ ಅವರು Kempe Gowda Jayanthi ಮಾಡೋರು. ಕೆಂಪೇಗೌಡರು ಜ್ಞಾಪಿಸ್ಕೊಟ್ಟವರೇ jedralli krishnappa ಅವರು. ಇವತ್ತು ನಾವು ಯಾಕೆ ಜಯಂತಿ ಮಾಡ್ಬೇಕು, ಯಾಕೆ ಮಾಡ್ತಾ ಇದ್ದೀವಿ ಅಂತೇಳಿ ಕೆಂಪೇಗೌಡರ ಬಗ್ಗೆ ಏನಾದ್ರು ಹೇಳ್ಬೇಕು ಅಂದ್ರೆ ನಮ್ಗೆ HM krishnamurthy ಬಹಳ ವಿಸ್ತಾರ ವಿಸ್ತಾರವಾಗಿ ಮಾತಾಡ್ತಾರೆ. ಇವತ್ತೇನಾದ್ರು ಕೆಂಪೇಗೌಡರು ಇಲ್ಲ ಅಂದ್ರೆ ಇವತ್ತು ನಾವು ಯೋಚನೆ ಮಾಡ್ತೀವಿ, ಬೆಂಗಳೂರಲ್ಲಿ ವರ್ಷಕ್ಕೊಂದು ಬಡ್ಜೆಟ್ ಮಾಡ್ತೀವಿ, ಹಲವಾರು ಸಂಘ ಸಂಸ್ಥೆ ಕೆಲಸ ಮಾಡ್ತೇವೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ಆದ್ರೆ ಕೆಂಪೇಗೌಡರ ಒಂದು ನೀಲ ನಕ್ಷೆ ಅವತ್ತಿನ ಕಾಲಕ್ಕೆ ಹೆಂಗಿತ್ತು, ಬೆಂಗಳೂರಿಗೆ ಎಷ್ಟು ಕೆರೆ ಬೇಕು, ಏನ್ ಬೇಕು, ಯಾರ್ಯಾರ ಜನಕ್ಕೆ ಯಾವ ಜನಕ್ಕೆ ಏನೇನು ಸಿಟಿ ಬೇಕು, ಯಾವ ಜನಕ್ಕೆ ಎಲ್ಲೆಲ್ಲಿ ಕೆಲಸ ಮಾಡ್ಕೊಡ್ತಿದ್ರು. ಅದೇ ರೀತಿ ಅವರ ಸೊಸೆಯನ್ನ ಬಲಿ ಕೊಟ್ಟು ಕೆರೆ ಕಟ್ಟಿದ್ರು. ಇವತ್ತು ನಾವು ರಾಜಕಾರಣಿಗಳು ಸರ್ಕಾರ ಬಲಿ ತಗೊಳ್ತೀವಿ, ಬಲಿ ಕೊಡಲ್ಲ. ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಕೆಂಪೇಗೌಡರ ಪರವಾಗಿ ಕೆಂಪೇಗೌಡರ ವಿಷಯದಲ್ಲಿ ನಮ್ಮ ಕೃಷ್ಣಪ್ಪ ಅವರು ಬಹಳ ಸವಿಸ್ತಾರವಾಗಿ ಮಾತಾಡ್ತಾರೆ, ಬಹಳ ಅಚ್ಚುಕಟ್ಟಾಗಿ ಅಧ್ಯಯನ ಮಾಡಿದ್ರು ಅವರು. ಜೊತೆಗೆ ಒಂದು ಪಿಕ್ಚರ್ ತೆಗಿತಾ ಇದ್ದಾರೆ, ಅವರು ಪಿಕ್ಚರ್ ತೆಗಿತಾ ಇದ್ದಾರೆ, ಎಲ್ಲರೂ ವಿಸ್ತಾರವಾಗಿ ಹೇಳ್ತಾರೆ ಅಂತ ಹೇಳ್ತಾ ನನ್ನ ಕರೆದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ವರ್ಗ ಮತ್ತು ಈ ಸಂಸ್ಥೆ ಎಲ್ಲರಿಗೂ ಒಂದು ಸಣ್ಣ ಮುಗಿಸ್ತೇನೆ. ಜೈ ಹಿಂದ್.
ನಾಡು ಕಟ್ಟಿದಂಥ ಪುಣ್ಯಾತ್ಮನನ್ನು ಸ್ಮರಿಸುವಂತ ಒಂದು ಮಹಾ ಸುದಿನ ದಿನ ಅಂತ ನಾನು ಕೂಡ ಭಾವಿಸ್ತೇನೆ. ಇವತ್ತು ನಮ್ಮ ಮಹಾನಗರ ಮಹಾನಗರ ಪಾಲಿಕೆ ಸಾರಿಗೆ ಸಂಸ್ಥೆಯಿಂದ ಇವತ್ತು ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಾವು ಏನಾದರೂ ಇವತ್ತು ಕೆಂಪೇಗೌಡನ ಸ್ಮರಣೆಯನ್ನು ಮಾಡ್ತೀವಿ ಅಂದ್ರೆ ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಗಳು ನಾವು ಸ್ಮರಣೆಯನ್ನು ಮಾಡಬೇಕಾಗ್ತದೆ. ಇವತ್ತಿನ ದಿವ್ಯ ಸಾನ್ನಿಧ್ಯ ವಹಿಸುವಂತಹ ಶ್ರೀ ಶ್ರೀ ಸೋಮನಾಥ ಸ್ವಾಮೀಜಿಗಳ ಮಹಾಸ್ವಾಮಿ ಪಾದಾರಗಳು ನಮಸ್ಕರಿಸುತ್ತಾ, ಹಾಗೆ ಇವತ್ತಿನ ವೇದಿಕೆಯಲ್ಲಿರುವಂತಹ ಪ್ರಿನ್ಸಿಪಾಲರಾದಂತಹ ಶ್ರೀ ರಾಜೇಶ್ ಎಸ್ ಅವರೇ, ಮುಖ್ಯ ಸಂಚಾರಕ ಸಂಸ್ಥಾಪಕರಾದಂತಹ ಶ್ರೀ ಜಿ ಟಿ ಪ್ರಭಾಕರ್ ರೆಡ್ಡಿರವರೇ ಮತ್ತು ಮುಖ್ಯ ಗ್ರಹ ಉಗ್ರಾಣ ಮತ್ತು ಖರೀದಿ ನಿಯಂತ್ರಣ ಸಂಸ್ಥಾಪಕ ಕೆ ವಿ ಮಂಜುನಾಥ್ರವರೇ, ಹಾಗೆ ನಿಮ್ಮ ಮುಂದೆ ಮಾತನಾಡಿದಂಥ ಹಿರಿಯರು, ಮುತ್ಸಂಜಿಗಳು, ಈ ಭಾಗದ ಜನರ ಚಿರಪರಿಚಿತರು, ಸಮೃದ್ಧಿಯಾದಂಥ ಸನ್ಮಾನ್ಯ ರಾಮಚಂದ್ರಪ್ಪನವರೇ, ಹಾಗೆ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಂತ ಪಶ್ಚಿಮ ವಲಯದ ಬಿ ಜಯಶಂಕರ ಶೆಟ್ಟಿರವರೇ, ಮತ್ತೊಬ್ಬರು ಹೇಳಿದ ಸಂಚಾಲಕರಾದಂತಹ ಜಿ ಟಿ ಮಂಜುನಾಥ್ರವರೇ, ಎಸ್ ಕೆ ಬಸವರಾಜ್ರವರೇ, ಜಯರಾಜ್ರವರೇ, ವೈ ವೈ ಡಿ ಶಶಿಧರ್ ಅವರೇ, ವಿಶ್ವನಾಥ್ ಅವರೇ, ಮನ್ಮಥ್ ಅವರೇ, ಗಂಗರಾಜ್ರವರೇ, ರವೀಂದ್ರ ಎಸ್ ಅವರೇ, ಹಾಗೆ ಈ ಎಲ್ಲ ಈ ಘಟಕದ ಎಲ್ಲ ಗೌರವಾನ್ವಿತ ಕಾರ್ಮಿಕ ಬಂಧುಗಳೇ,
ಈ ನಾಡನ್ನ ಕಟ್ಟಬೇಕಾದ್ರೆ ಏನಾದರೂ ಒಂದು ಚಿಂತನೆ ಇರಬೇಕು ಅಂತ ಹೇಳಿ ಮತ್ತೆ ಒಂದೊಂದು ಕೆರೆಗಳನ್ನ ಪ್ರಾರಂಭವನ್ನು ಮಾಡ್ತಾರೆ. ಕೆಂಪಾಬುದು ಕೆರೆ, ಹೀಗೆ ಸಂಪಂಗಿರಾಮನ ಕೆರೆ, ಕೆಲವು ಅನೇಕ ಕೆರೆಗಳನ್ನ ಕಟ್ತಾ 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 ಅವ್ರಿಗೊಂದು ಅನುಭವ ಬರ್ತದೆ. ಯಾತಕ್ಕೆ ಈ ಅನುಭವ ಬರ್ತದೆ ಅಂದ್ರೆ, ಈ ನಾಡನ್ನ ಕಟ್ಟಿದಂತ ಸಂದರ್ಭದಲ್ಲಿ ಭಗವಂತನ ಅನುಗ್ರಹದ ಆಶೀರ್ವಾದವನ್ನ ಕೆಂಪೇಗೌಡರು ಯಾವ ರೀತಿ ಪಡಿತಾರೆ ಅಂದ್ರೆ, ಎಲ್ಲ ಋಷಿಮುನಿಗಳ ತಪಸ್ಸುಗಳನ್ನ ಆಶೀರ್ವಾದವನ್ನು ಪಡಿತಾರೆ, ಸಜ್ಜನರ ಸಹವಾಸವನ್ನು ಮಾಡ್ತಾರೆ. ನಮಗೆ ಏನು ಸಾವಂತ ರಾಜರು ಅಂತ ಏನು Magadi ಕೆಂಪೇಗೌಡರಿದ್ರು, ಅದು ರಾಜರಾಗಿ ಹಂಪೆಯ ಶ್ರೀಕೃಷ್ಣ ದೇವರಾಯರು ಅವತ್ತಿನ ಕಾಲಕ್ಕೆ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಸುಸಂದರ್ಭದಲ್ಲಿ ಸಾವಿರದ ಮುನ್ನೂರಕ್ಕೂ ಅಧಿಕ ಕೆರೆಗಳನ್ನು ಕಟ್ಟಿದ್ರು. ಯಾತಕ್ಕೋಸ್ಕರ ಕಟ್ಟೋದು ಅಂದ್ರೆ, ಬೆಂಗಳೂರಿನ ಕೋಟೆಯನ್ನ ಕಟ್ಟಬೇಕು ಅಂತ ಹೇಳಿ Magadi ಕೆಂಪೇಗೌಡರು ಚಿಂತನೆಯನ್ನ ಮಾಡ್ತಾರೆ. ನಿಮಗೆ ಗೊತ್ತಿದೆ, ಇವತ್ತು ವಿಕ್ಟೋರಿಯಾ ಆಸ್ಪತ್ರೆ ಇರೋದೇ ಇವತ್ತು ಕೆಂಪೇಗೌಡರು ಕಟ್ಟಿದಂತಹ ಕೋಟೆ. ಛತ್ರಗಳನ್ನು ಕಟ್ಟಿದ್ರು, ಗುಡಿಗೋಪುರಗಳನ್ನು ಕಟ್ಟಿದ್ರು, ಧರ್ಮದ ಸಂಕೇತವಾಗಿ ಅನ್ನದಾಸೋಹವನ್ನು ಪ್ರಾರಂಭ ಮಾಡಿದ್ರು. ಅವತ್ತು ಪ್ರಾರಂಭವಾದಂತ ಅವರ ಚಿಂತನೆ, ಅವರ ಆಲೋಚನೆ, ಆ ಕಾರ್ಯರೂಪಕ್ಕೆ ತಂದಂತ ಸಾಧನೆ ಇವತ್ತು ಮನೆ ಮನೆಯ ಎಲ್ಲ ತಾಯಂದಿರು, ಹಿರಿಯರು ಸಹ ಒಬ್ಬರಿಗೆ ಒಬ್ಬರಿಗೆ ಬೆಳಕನ್ನು ಕೊಟ್ಟು, ಊಟವನ್ನು ಕೊಟ್ಟು, ಸಹೋದರಿಯ ಜೊತೆಯಲ್ಲಿ ಸಹಬಾಳ್ವೆಯನ್ನು ಬಾಳುವಂತ ಒಂದು ನಾಡಿಗೆ ಪ್ರೇರಣೆಯಾಗಿ ಇವತ್ತು ಇದ್ದೀವಿ ಅಂತಂದ್ರೆ ಅದು Magadi ಕೆಂಪೇಗೌಡರು ಕಾರಣರು ಅಂತ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳು. ಹಾಗಾಗಿ ಬಂಧುಗಳೇ, ಇವತ್ತು ತಮ್ಮ ಸಮಯವನ್ನ ಕೆಂಪೇಗೌಡರಿಗೆ ಮೀಸಲಾಗಿಟ್ಟು ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಈ ವಿಜೃಂಭಣೆಯ ಐನೂರ ಹದಿನೈದನೇ ಜಯಂತ್ಯೋತ್ಸವನ್ನ ಇಪ್ಪತ್ತೊಂದನೇ ಘಟಕದ ಈ ಒಂದು ಸಾರಿಗೆ ಸಂಸ್ಥೆಯಿಂದ ಮಾಡ್ತಾ ಇರುವಂತಹ ಪುಣ್ಯ ಕೆಲಸ ಶ್ಲಾಘನೀಯವಾದದ್ದು. ಇವತ್ತು ರಾಜ್ಯ, ದೇಶ, ರಾಷ್ಟ್ರ ಇವತ್ತು Magadi ಕೆಂಪೇಗೌಡರ ಆದರ್ಶವನ್ನ ಸ್ವಾಗತಿಸ್ತಾ ಇದೆ. ಇವಾಗ ಎಲ್ಲಾ ದೇಶದವರು ಸಹ ಕೆಂಪೇಗೌಡರ ಹಬ್ಬವನ್ನ ಆಚರಣೆ ಮಾಡಬೇಕು ಅಂತೇಳಿ ಹೊರದೇಶದವರು ಅನೇಕ ಭಾಗದಲ್ಲಿ ಮಾಡ್ತಾ ಇದ್ದಾರೆ, ಮುಂದೆ ಮಾಡ್ತಾರೆ. ಎಲ್ಲಿವರೆಗೂ ಅವರ ಹೆಸರಿದೆ ಅಂದ್ರೆ, ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮುಖೇನ ಪ್ರಪಂಚದ ಎಲ್ಲ ಭಾಗಕ್ಕೂ ಇವತ್ತು ಕೆಂಪೇಗೌಡರ ಹೆಸರು ಪ್ರಚಲಿತವಾಗಿದೆ. ಹಾಗಾಗಿ ಯಾರು ಪುಣ್ಯಾತ್ಮರು ಸೇವೆಯನ್ನು ಕೊಡ್ತಾರೆ, ಒಳ್ಳೆಯದನ್ನ ಮಾಡ್ತಾರೆ, ಅವರಿಗೆ ಸಾವಿಲ್ಲ. ಅವರು ಯಾವತ್ತು ಶಾಶ್ವತವಾಗಿ ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ನೆಲೆಸ್ತಾರೆ ಅನ್ನುವಂಥ ಮಾತಿಗೆ ಈ ಕೆಂಪೇಗೌಡರ ಸಾಕ್ಷಿ ಅಂತ ಹೇಳಿ ಕೊನೆಯದಾಗಿ ಈ ಮಹಾಸ್ವಾಮಿಗಳ ಪಾದವನ್ನು ನಮಸ್ಕರಿಸುತ್ತಾ ಎಲ್ಲ ಅಧಿಕಾರಿಗಳಿಗೂ, ತಾಯಂದಿರಿಗೂ, ಈ ಘಟಕದ ಎಲ್ಲ ಆ ಕಾರ್ಮಿಕರಿಗೂ ಮತ್ತೆ ತಾಯಂದಿರಿಗೂ, ಸೋದರರಿಗೂ ಸಹ ಕೊನೆಯದಾಗಿ ಒಂದು ನನ್ನ ಮಾತು ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಜೈ karnataka, ಜೈ Magadi Kempegowda.
nadaprabhu ಕೆಂಪೇಗೌಡರ ಕುರಿತಾಗಿ ಸವಿಸ್ತಾರವಾಗಿ ಎಲ್ಲ ವಿಷಯವನ್ನ ನಮ್ಮ ಜೊತೆ ಹಂಚಿಕೊಂಡಿರುವಂತಹ ಶ್ರೀಯುತ ಡಾಕ್ಟರ್ HM krishnamurthy ಅವರಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದವನ್ನ ಸಲ್ಲಿಸ್ತೇನೆ. ನಮ್ಮ ಸಂಸ್ಥೆಯ ಮುಖ್ಯ ಸಂಚಾರ ವ್ಯವಸ್ಥಾಪಕರು, ಆಚರಣೆ ಕೇಂದ್ರ ಕಚೇರಿ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, Shri T V Prabhakar Reddy sir ನಮ್ಮ ಕಾರ್ಯಕ್ರಮದಲ್ಲಿ ಸ್ವಾಗತದಲ್ಲಿ ನಾನು ಅವ್ರನ್ನ ಸ್ವಾಗತ ಕೋರ್ಬೇಕಾಯ್ತು. ಆಲ್ರೆಡಿ ಮಾತು ಶುರುವಾಗಿದ್ರಿಂದ ತಡವಾಯ್ತು. ಅವರಿಗೆ ನಮ್ಮ ಆತ್ಮೀಯ ಸ್ವಾಗತವನ್ನ ಕೋರ್ತೇನೆ. ಎಲ್ಲ ಕಾರ್ಮಿಕರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಶುಭಾಶಯಗಳನ್ನ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ ಮತ್ತು ಸಿಬ್ಬಂದಿ ವರ್ಗದವರು, ನಾನು ಪ್ರಪ್ರಥಮವಾಗಿ ಕೆಂಪೇಗೌಡ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ನಿಮ್ಗೆಲ್ಲರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸಮಯ ಆಗಿದೆ, ನಾನೇನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಈ ಬೆಂಗಳೂರು ನಗರ ಇಷ್ಟೊಂದು ದೊಡ್ಡದಾಗಿ ಬೆಳೆದಿದೆ. ಅಂದು ಐನೂರು ವರ್ಷಗಳ ಹಿಂದೆ nadaprabhu ಕೆಂಪೇಗೌಡರು ಹಾಕಿರುವಂತ ಭದ್ರ ಬುನಾದಿಯಲ್ಲಿ ಇವತ್ತು ವಿಶ್ವದ ಒಂದು ದೊಡ್ಡ ನಗರವಾಗಿ ಬೆಳೆದಿದೆ. ಪ್ರಪಂಚದ ಅತಿ ಹೆಚ್ಚು ಟ್ರಾಫಿಕ್ ಜಾಮ್ ಆದ ನಗರದಲ್ಲಿ ನೀವೆಲ್ಲರೂ ಚಾಲನೆ ಮಾಡ್ತೀರಾ, ನೀವೆಲ್ಲರೂ ಕಂಡಕ್ಟರ್ ಕೆಲಸ ಮಾಡ್ತೀರಾ ಅಂತ ಹೇಳೋದೇ ಒಂದು ದೊಡ್ಡ ಹೆಮ್ಮೆ. ಯಾಕಂದ್ರೆ ನಾವು
ನಮ್ಮ ಪೂಜ್ಯರ ಆಶೀರ್ವಚನವನ್ನ ಕೇಳುವಂತಹ ಸಮಯ ಅದಾದ ಮೇಲೆ ಕಾರ್ಯಕ್ರಮ ಪೂರ್ಣವಾಗ್ತದೆ. ಹಾಗಾಗಿ ಇದೀಗ ಕೊನೆಯ ಹಂತದಲ್ಲಿ ಪೂಜ್ಯರ ಆಶೀರ್ವಚನವನ್ನ ಕೇಳೋಣ.
ಕೆಂಪೇಗೌಡರ ಜಯಂತಿಯನ್ನ ಮೊದಲು ನಾನು ಇಲ್ಲಿಗೆ ಕಳೆದ ಸಾರಿ ಬಂದಿದ್ದೆ ಅಂತ ಅನ್ಕೊಳ್ತೀನಿ.
ಹಾಗೆ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳೆಲ್ಲ ನನ್ನನ್ನು ಸಹ ಅತ್ಯಂತ ಗೌರವದಿಂದ ಈ ಕಾರ್ಯಕ್ರಮ ಭಾಗವಹಿಸ್ಬೇಕಂತ ತುಂಬ ಪ್ರೀತಿಯಿಂದ ನನ್ನನ್ನು ಕರೆದರು. ನನಗೂ ಭಾಳ ಸಂತೋಷ ಆಯಿತು. ಕೆಂಪೇಗೌಡರನ್ನ ಎಲ್ಲರೂ ನೆನ್ಕೊಳ್ಬೇಕು, ಬೆಂಗಳೂರಲ್ಲಿ ವಾಸ ಮಾಡೋರೆಲ್ಲರೂ ನೆನ್ಕೊಳ್ಬೇಕು ಅಂತ ಈಗಾಗಲೇ ಎಲ್ಲ ಪ್ರಭಾಕರ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ಎಲ್ಲ ಸಮಯ ಆಗ್ತಾ ಇದೆ, ಎಲ್ಲ ನೀವು ನಿಮ್ಮ ಕರ್ತವ್ಯಕ್ಕೆ ಹೋಗ್ಬೇಕು. ಮತ್ತು ನಿಮಗಾಗಿ ಇಡೀ ಬೆಂಗಳೂರು ಜನ ಎಲ್ಲ ಕಾಯ್ತಾ ಇರ್ತಾರೆ, ನಮ್ಮ ಬಸ್ ರೂಟ್ ಬಂದಿಲ್ಲ ಅಂತ. ಬೆಂಗಳೂರು ಮಹಾನಗರ ಪ್ರಭಾಕರ್ ರೆಡ್ಡಿ ಅವರು ಹೇಳಿದ ಹಾಗೆ ಇದು ಭಾರತ ದೇಶ ಅಲ್ಲ, ಇದು ವಿಶ್ವದಲ್ಲಿ ಹೆಸರು ಮಾಡಿರುವಂಥ ಒಂದು ದೇಶ, ರಾಜಧಾನಿ ಬೆಂಗಳೂರು ಮಹಾನಗರ. ನಿಜವಾಗಲೂ ಇದರ ಎಲ್ಲವನ್ನು ನಮ್ಮ ಕೃಷ್ಣಮೂರ್ತಿ ಅವರು ಹೇಳಿದ್ದಾರೆ. ಆದರೆ ಈ ಬೆಂಗಳೂರು ವಾತಾವರಣ ಇದೆಯಲ್ಲ, ಇದು ಏರ್ ಕಂಡೀಷನ್ ಸಿಟಿ ಅಂತ ಹೇಳ್ತಾರಲ್ಲ, silicon city, air condition city, ಮತ್ತು ಇನ್ನು ಬೇಕಾದಷ್ಟೆಲ್ಲ ಹೊಸ ಹೊಸ ಹೆಸರುಗಳನ್ನು ಹೇಳ್ತಾರಲ್ಲ, ಆ ಹೆಸರು ತಕ್ಕಾಗಿರ್ತಕ್ಕಂಥ ನಗರ ಇದು. ಯಾರೇ ಒಂದು ಸಾರಿ ಬೆಂಗಳೂರು ಮಹಾನಗರಕ್ಕೆ ಬಂದರೆ ಅವರು ಹೊರಗಡೆ ಹೋಗೋಕೆ ಮನಸ್ಸೇ ಆಗಲ್ಲ. ಏನಾದರೂ ಒಂದು ಉದ್ಯೋಗ ಮಾಡ್ಕೊಂಡು ಇಲ್ಲೇ ಜೀವನ ಮಾಡಬೇಕು, ಇಲ್ಲೇ ಮನೆ ಕಟ್ಕೊಳ್ಬೇಕು, ಇಲ್ಲೇ ಇರಬೇಕು ಅನ್ನೋಂಥ ಒಂದು ಮನಸ್ಸಿಗೆ ತಾನಾಗಿ ತಾನೇ ಭಾವನೆಗಳು ಬಂದ್ಬಿಡ್ತವೆ. ಯಾಕೆ ಅಂತಂದರೆ ಅಂತಹ ಉತ್ತಮವಾದಂಥ ವಾತಾವರಣ ಬೆಂಗಳೂರು ಮಹಾನಗರದಲ್ಲಿದೆ. ಬೆಂಗಳೂರಿಗೆ ಯಾರೇ ಜೀವನ ಮಾಡಬೇಕಾದ್ರೆ ಒಂದು ಬ್ಯಾಗ್ ಇಟ್ಕೊಂಡು ಬಂದರೆ ಇಲ್ಲಿ ಒಂದು ಒಂದಲ್ಲ ಒಂದು ಉದ್ಯೋಗ ಸಿಗುತ್ತೆ, ಆರಾಮಾಗಿ ಜೀವನವನ್ನು ಮಾಡ್ಬೋದು ಅಂತ ಸುಂದರವಾದಂಥದ್ದು. ಅದನ್ನು ನೀವು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸಾರಿಗೆ ಕೆಲಸ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರು ಬೆಂಗಳೂರು ಮಹಾನಗರದ ಜನರ ಪ್ರತಿದಿನದ ಒಡನಾಟ ನಿಮ್ಮ ಜೊತೆಯಲ್ಲಿರುತ್ತೆ. ಎಲ್ಲರೂ ನಿಮ್ಮ ಸಾರಿಗೆಯಲ್ಲಿ ಪ್ರಯಾಣ ಮಾಡಿ ಎಲ್ಲರೂ ಪ್ರತಿದಿನ ನಿಮಗಾಗಿ ಬೆಳಗ್ಗೆ ಬೆಳಗ್ಗೆ ಕಾಯ್ತಾ ಇರ್ತಾರೆ. ಎಲ್ಲರೂ ತುಂಬ ಅವರ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಭಾಳ ಚೆನ್ನಾಗಿದೆ, ಭಾಳ ಸುಂದರವಾಗಿದೆ. ಬೆಂಗಳೂರು ನಗರ ಇನ್ನು ಎಷ್ಟು ಬೆಳೀತದೆ ಅಂತ ಯಾರು ಲೆಕ್ಕ ಮಾಡೋಕ್ಕೆ ಸಾಧ್ಯ ಇಲ್ಲ. ತುಂಬ ಉತ್ತಮವಾದಂಥ ಸೇವೆ ಅಂದರೆ ಸಾರಿಗೆಯ ಸೇವೆ ಬೆಂಗಳೂರು ಮಹಾನಗರಕ್ಕೆ ಸಲ್ತಾ ಇದೆ. ಹಾಗೆ ನೀವೆಲ್ಲ ಅಭಿಮಾನ ಇಟ್ಕೊಂಡು ಈ ದಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರ, ಭಾಳ ಸಂತೋಷ ಅಂತೇಳಿ ಹೇಳ್ತಾ ಎಲ್ಲ ಅಧಿಕಾರಿ ವರ್ಗದವರು, ಎಲ್ಲ ಸಿಬ್ಬಂದಿ ವರ್ಗದವರು ಕೆಂಪೇಗೌಡರನ್ನು ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಯಾರ್ಯಾರು ದೇಶಕ್ಕಾಗಿ, ರಾಜ್ಯಕ್ಕಾಗಿ, ರಾಷ್ಟ್ರಕ್ಕಾಗಿ ತ್ಯಾಗ ಮಾಡಿದಾರೋ, ಸೇವೆ ಮಾಡಿದಾರೋ ಅಂಥವನ್ನೆಲ್ಲ ನೆನೆಸ್ಕೊಳ್ತಕ್ಕಂಥ ಧರ್ಮ, ಕೆಲಸ, ಕರ್ತವ್ಯ ಎಲ್ಲರೂ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.
Kempegowda.